ಮೆಂತ್ಯ ಹಿಟ್ಟು ಈ ಹದದಲ್ಲಿ ಬೆಂದಿದೆ, ಪ್ಲೇಟಿಗೆ ಹಾಕೊಳ್ಳೋಣ. ಬೆಳಿಗ್ಗೆವರೆಗೂ ಕಂಪ್ಲೀಟಾಗಿ ತಣ್ಣಗಾಗಲಿ. ಆಮೇಲೆ ಬಿಸಿ ಬಿಸಿ ತುಪ್ಪ ಹಾಕೊಂಡು ತಿಂದ್ರೂ ತುಂಬ ಅದ್ಭುತವಾಗಿರುತ್ತೆ.
ನಮಸ್ತೆ ಎಲ್ಲರಿಗೂ, ಎಲ್ಲರನ್ನು Sushi's Kitchen ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ.
ಅದೇನಪ್ಪ ಅಂದರೆ ಮೆಂತೆ ಗಂಜನ್ನು ಮಾಡ್ಕೊಳ್ಳೋಣ. ಮೆಂತ್ಯ ಹಿಟ್ಟಾದರೂ ಹೇಳ್ಬೋದು, ಮೆಂತ್ಯ ಗಂಜಾದರೂ ಹೇಳ್ಬೋದು. ಕಡಿಮೆನೇ ಇಂಗ್ರೀಡಿಯೆಂಟ್ಸ್ ಸಾಕಾಗುತ್ತೆ. ನಾನಿಲ್ಲಿ ನೂರೈವತ್ತು ಗ್ರಾಮಷ್ಟು ಮೆಂತ್ಯ ತೊಗೊಂಡಿದ್ದೀನಿ. ಇದನ್ನು ತೊಳೆದು ಒಣಗಿಸಿ ಇಟ್ಕೊಂಡಿದ್ದೀನಿ. ಕುಸ್ಲಕ್ಕಿ ತೊಗೊಂಡಿದ್ದೀನಿ ನೂರೈವತ್ತು ಗ್ರಾಮಷ್ಟು. ರುಚಿಗೆ ತಕ್ಕಷ್ಟು ಬೆಲ್ಲ, ಒಂದು ಕಾಯಿ ಇಟ್ಕೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಇದು ತುಂಬ ತಂಪಾದ ಒಂದು ರೆಸಿಪಿ ಇದು. ಇದು ಬಾಣಂತಿಯರಿಗೂ ಕೂಡ ಕೊಡ್ಬೋದು, ಮಕ್ಕಳಿಗೂ ಕೂಡ ಕೊಡ್ಬೋದು. ದೇಹ ತಂಪು ಮಾಡುತ್ತೆ ಇದು. ಬಾಣಂತಿಯರಿಗಂದರೆ ಒಂದು ಮೂರು ತಿಂಗಳು ಆದ ಮೇಲೆ ಇದನ್ನು ಕೊಟ್ಟರೆ ಇದು ತುಂಬ ಒಳ್ಳೆಯದಾಗುತ್ತೆ. ಅಲ್ಲಿವರೆಗೂ ಎಕ್ಸಸ್ ಆಫ್ ಹೀಟ್ದು ಪದಾರ್ಥ ಎಲ್ಲ, ಒಳ್ಳೆ ಮೆಣಸು ಅದಿದೆಲ್ಲ ತಿಂದಿರ್ತೀವಲ್ಲ, ಅದಾದ ಮೇಲೆ ಸ್ವಲ್ಪ ತಂಪಾಗಲಿಕ್ಕೆ ಅಂತ ಈ ಮೆಂತ್ಯ ಹಿಟ್ಟನ್ನು ಮಾಡ್ತಾರೆ. ಮೆಂತ್ಯ ಹಿಟ್ಟನ್ನು ಇದು ಮಾಡೋದು ಹೇಗೆ ಅಂತ ಹೇಳಿದ್ರೆ, ನೈಟ್ ಮಾಡಿದರೆ ಬೆಳಿಗ್ಗೆವರೆಗೆ ಇದನ್ನು ಹಾಗೆ ಬಿಡಬೇಕು. ಇದು ಒಂದು ಪಾತ್ರೆಗೆ ಹಾಕಿ ಆಮೇಲೆ ಇದು ಬೆಳಿಗ್ಗೆ ತುಪ್ಪ ಹಾಕ್ಕೊಂಡು ತೆಂಗಿನಕಾಯಿ ತುರಿ ಹಾಕ್ಕೊಂಡು ತಿನ್ನುವಂಥದ್ದು. ಇದು ನಮ್ಮ ಊರಿನ ಸ್ಪೆಷಲ್ ಇದು ಆ್ಯಕ್ಚುಲಿ. ನಮ್ಮ ಅಮ್ಮ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಿದ್ರು, ನಮಗೆ ಮಾಡಿ ಕೊಡ್ತಾ ಇದ್ರು. ಒಂದು ಬಾಣಲೆ ಬಿಸಿಗೆ ಇಟ್ಕೊಂಡಿದ್ದೀನಿ. ಮೆಂತ್ಯನ ಹಾಕಿ ಹುರ್ಕೊಳ್ಳೋಣ. ಚಂದ ಹೊಂಬಣ್ಣ ಬರುವ ಹಾಗೆ ಮೆಂತ್ಯ ಹುರ್ಕೊಳ್ಬೇಕು. ಕೆಲವರು ಕೇಳ್ಬೋದು, ಬಾಣಂತಿಗೆ ಕೊಡ್ತೀರಾ ಅಂತ ಹೇಳ್ತೀರಲ್ಲ ಮೇಡಮ್, ಇದು ತುಂಬಾ ತಂಪಲ್ವಾ ಅಂತ. ಹೌದು, ಅದಕ್ಕೆ ನಾನು ಹೇಳಿದ್ದು ಮೂರು ತಿಂಗಳ ಆದ ಮೇಲೆ ಕೊಡುವಂಥದ್ದು. ಮತ್ತೆ ಫಸ್ಟ್ ಋತುಮತಿಯಾದ ಹುಡುಗಿಯರಿಗೂ ಕೂಡ ಇದನ್ನ ಕೊಡ್ಬೋದು. ಅವರಿಗೆ ಫಸ್ಟ್ ಇಂದಾನೇ ಕೊಡ್ಬೋದು. ಅವರಿಗೇನು ಮೂರು ತಿಂಗಳು ಬಿಟ್ಟು ಕೊಡುವ ಹಾಗೆ ಏನಿಲ್ಲ. ಅವರು ಋತುಮತಿಯಾಗಿ ಒಂದು ಎಂಟು ದಿವಸಕ್ಕೆಲ್ಲ ಇದನ್ನ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಮೆಂತೆ ಹುರಿಯುವಾಗ ಒಂದೊಳ್ಳೆ ಘಮ ಬರುತ್ತೆ ಮಾತ್ರ, ಅದರ ಪರಿಮಳ ತುಂಬಾ ಚೆನ್ನಾಗಿರುತ್ತೆ ಮೆಂತ್ಯ ಅದು. ಮೆಂತ್ಯ ಮತ್ತೆ ಕುಸ್ಲಕ್ಕಿನ ಹುರಿದು ಪೌಡರ್ ಮಾಡಿ ಇಟ್ಕೊಂಡ್ರು ಯಾವಾಗ ಬೇಕೋ ಆವಾಗ ಮಾಡ್ಕೊಳ್ಬೋದು. ಈ ಮೆಂತ್ಯ ಗಂಜಿ ಅಥವಾ ಮೆಂತ್ಯ ಹಿಟ್ಟು ಅಂತ ಹೇಳ್ತೀವಿ ನಾವು. ಮೆಂತ್ಯ ನೋಡಿ ಈ ರೀತಿಯಲ್ಲಿ ಹೊಂಬಣ್ಣ ಬಂದರೆ ಸಾಕಾಗುತ್ತೆ. ಇದನ್ನು ತಗೊಳ್ಳೋಣ ಒಂದು ಪಾತ್ರೆಗೆ. ಈಗ ತಣ್ಣಗಾದ್ಮೇಲೆ ಪೌಡ್ರ್ ಮಾಡ್ಕೊಳ್ಳುವಂಥದ್ದು. ಸೇಮ್ ಬಾಣ್ಲಿಗೆನೆ ಕುಸ್ಲಕ್ಕಿ ಹಾಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಹಾಕಿ ಹುರ್ಕೊಳ್ಬೇಕು ಕುಸ್ಲಕ್ಕಿ, ಇಲ್ಲ ಅಂದ್ರೆ ಬೇದ್ ಲೇಟ್ ಆಗುತ್ತೆ. ನಾವು ಈ ಕುಸ್ಲಕ್ಕಿಯಲ್ಲಿ ಒಂದು ತಂಬಿಟ್ಟು ಕೂಡ ಮಾಡ್ಕೊಂತೀವಿ. ಈಗಾಗಲೇ ನನ್ನ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ನಮ್ಮ ಹುತ್ತರಿ ಹಬ್ಬದಲ್ಲಿ ನಾವು ಮಾಡ್ತೀವಿ, ನೀವು ಅದನ್ನು ಕೂಡ ಚೆಕ್ ಮಾಡ್ಬೋದು. ಬಾಳೆಹಣ್ಣಲ್ಲಿ ಕಲಸಿ ಮಾಡ್ತೀವಿ, ಇಲ್ಲ ಜೇನುತುಪ್ಪದಲ್ಲಿ ಕಲಸಿ ಕೂಡ ಮಾಡ್ಕೊಳ್ಳುವಂಥದ್ದು.
ಕುಸ್ಲಕ್ಕಿನ ನೋಡಿ ಈ ರೀತಿಯಲ್ಲಿ ಕೆಂಪಾಗಿ ಹುರ್ಕೋಬೇಕು, ತುಂಬ ಚೆನ್ನಾಗಾಗುತ್ತೆ. ಅವಾಗ ತಣ್ಣಗಾದ್ಮೇಲೆ ಮಾಡ್ಕೊಳ್ಳೋಣ. ಇದಾಗಿದೆ, ಎಲ್ಲವನ್ನು ಇದೇ ಥರ ಹುರ್ಕೊಳ್ಬೇಕು. ಒಂದು ಪಾತ್ರೆಗೆ ಬೆಲ್ಲ ಹಾಕಿ ಕರಗಿಸ್ಕೊಳ್ಳೋಣ. ಬೆಲ್ಲನ ಪಾಕ ಎಂತ ಮಾಡೋದು ಬೇಡ, ಹಾಗೆ ಕರಗಿದ್ರೆ ಸಾಕು. ಬೆಲ್ಲ ತಗೊಂಡ ಕಪ್ಪಲ್ಲೇ ಒಂದು ಕಪ್ ನೀರು ಹಾಕೊಂಡಿದ್ದೀನಿ. ಬೆಲ್ಲನ ಈ ರೀತಿಯಲ್ಲಿ ಕರಗಿಸ್ಕೊಳ್ಳೋಣ. ಶುಗರ್ ಎಲ್ಲ ಇದ್ದವರು ಕೂಡ ತಿನ್ಬೋದು, ತುಂಬ ಒಳ್ಳೇದಾಗುತ್ತೆ ಈ ಮೆಂತ್ಯ ಹಿಟ್ಟು ತಿಂದರೆ. ಅವರು ಸ್ವಲ್ಪ ಬೆಲ್ಲ ಕಡಿಮೆ ಮಾಡಿಕೊಂಡ್ರೆ ಆಯಿತು. ಈ ರೀತಿಯಲ್ಲಿ ಮೆಂತ್ಯ ಮತ್ತು ಕುಸ್ಲಕ್ಕಿನ ಹುರಿದು ಇಟ್ಕೊಂಡಿದ್ದೀನಿ. ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊಳ್ಳೋಣ. ಸ್ವಲ್ಪ ಲೈಟ್ ತರಿ ತರಿ ಒಂದು ಚಿರೋಟಿ ರವೆ ಥರ ಮಾಡಿಕೊಂಡ್ರೆ ಆಯಿತು, ತೀರಾ ನೈಸ್ ಕೂಡ ಬೇಡ. ಅದೊಂಥರ ಚೆನ್ನಾಗಾಗುತ್ತೆ. ತುಪ್ಪದಲ್ಲಿ ಫ್ರೈ ಮಾಡಿ ಮತ್ತು ಬೆಲ್ಲದ ನೀರು ಹಾಕಿ ಇದನ್ನು ಯಾವತ್ತು ನೈಟ್ ಮಾಡಿಟ್ಕೊಂಡು ಬೆಳಿಗ್ಗೆ ತಿಂದ್ರೇ ತುಂಬ ಚೆನ್ನಾಗಾಗೋದು. ಆ ಥರನೇ ಮಾಡಿದರೆ ದೇಹಕ್ಕೆ ಕೂಡ ತುಂಬ ತಂಪಾಗುತ್ತೆ. ಅದು ಫ್ರಿಜ್ಜಲ್ಲಿ ಇಡುವಂಥದ್ದೆಲ್ಲ ಹೊರಗಡೆನೇ ಇಟ್ಟು ಅದನ್ನು ತಣ್ಣಗೆ ಮಾಡಬೇಕು. ಒಂದು ಮಿಕ್ಸಿ ಜಾರ್ ತಗೊಂಡು ಪೌಡ್ರ್ ಮಾಡ್ಕೊಳ್ಳೋಣ, ಚಿರೋಟಿ ರವೆ ಟೈಪ್. ಈ ರೀತಿಯಲ್ಲಿ ಈ ಹದದಲ್ಲಿ ಪೌಡ್ರ್ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ತರಿ ತರಿ ಇದೆ, ನೀವು ನೋಡ್ಬೋದು. ಏನಕ್ಕಪ್ಪ ನೈಟ್ ಮಾಡಿ ಬೆಳಿಗ್ಗೆ ತಿನ್ನೋದು ಅಂದರೆ ಕಹಿ ಕೂಡ ಸ್ವಲ್ಪನೂ ಇರಲ್ಲ, ಅಷ್ಟು ಚೆನ್ನಾಗಾಗುತ್ತೆ ಇದು. ಹಿಟ್ಟು ತೊಳಸಿ ಒಂದು ಪ್ಲೇಟಿಗೆ ಹಾಕಿ ಇಟ್ಕೊಂಡ್ರೆ ಬೆಳಿಗ್ಗೆ ತೆಂಗಿನಕಾಯಿ ತುರಿ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿನ್ನೋದಷ್ಟೇ ಕೆಲಸ. ಮೆಂತ್ಯ ಹುರಿದ ಸೇಮ್ ಪಾತ್ರೆನೇ ಬಿಸಿಗೆ ಇಟ್ಕೊಂಡಿದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳೋಣ. ನಾನು ತುಪ್ಪನ ಮನೆಯಲ್ಲೇ ಮಾಡ್ಕೊಳ್ತೀನಿ, ಬೆಣ್ಣೆ ತೆಗೆದಿಟ್ಟು. ತುಪ್ಪ ಈ ಹದದಲ್ಲಿ ಬಿಸಿ ಆಗುವಾಗ ನಾವು ಪೌಡ್ರ್ ಮಾಡಿ ಏನು ಇಟ್ಕೊಂಡಿದ್ದೀವಿ ಆ ಒಂದು ಪುಡಿನ ಹಾಕ್ಕೊಳ್ಳೋಣ. ಚೆನ್ನಾಗಿ ಒಂದು ಆರರಿಂದ ಏಳು ನಿಮಿಷ ತುಪ್ಪದಲ್ಲೇ ಫ್ರೈ ಮಾಡಿಕೊಂಡು ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಳ್ಳೋಣ. ತುಂಬ ಚೆನ್ನಾಗಾಗುತ್ತೆ ಮೆಂತೆ ಮತ್ತು ತುಪ್ಪದ ಫ್ಲೇವರ್. ನಾವು ಯಾವಾಗಲೂ ಜಾಸ್ತಿ ಪುಡಿ ಮಾಡಿ ಇಟ್ಕೊತೀವಿ ಕುಸ್ಲಕ್ಕಿ ಮತ್ತು ಈ ಮೆಂತ್ಯನ. ನೀಟಾಗಿ ತೊಳೆದು ಹುರಿದಿಟ್ಕೊಂಡು ಇದೇ ಮೆಥಡಲ್ಲಿ ಮಾಡಿ ಇಟ್ಕೊತೀವಿ. ನಮಗೆ ಯಾವಾಗ ಬೇಕು ಮೆಂತ್ಯ ಹಿಟ್ಟು ಮಾಡೋದು ಆವಾಗ ನೆನಪಾದಾಗೆಲ್ಲ ಮಾಡ್ಕೊಳ್ಳಿಕ್ಕೆ ಅಂತ. ಇದೇನು ಒಂದು ವರ್ಷದವರೆಗೇನು ಹಾಳಾಗಲ್ಲ. ತುಪ್ಪದಲ್ಲಿ ಏಳು ನಿಮಿಷ ಫ್ರೈ ಆಗಿದೆ. ಬಿಸಿನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಕಪ್ಪಷ್ಟು ನೀರನ್ನು ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಚಂದ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಬೇಯಿಸ್ಕೊಂಡು ಆದ ಮೇಲೆ ಬೆಲ್ಲದ ನೀರನ್ನು ಹಾಕೊಳ್ಳೋಣ. ಇದು ಚೆನ್ನಾಗಿ ಅರಳ್ಕೊಳ್ಳುತ್ತೆ, ಆಮೇಲೆ ಬೆಲ್ಲದ ನೀರು ಹಾಕೊಂಡ್ರೆ ಸಾಕು. ಇದೆಂಥ ಒಂದು ಅದ್ಭುತವಾದ ಚಂದದ ಪದಾರ್ಥ ಗೊತ್ತಾ ಇದು, ಅಷ್ಟು ರುಚಿ ಇರುತ್ತೆ. ಮೆಂತ್ಯ ಮತ್ತು ತುಪ್ಪ ಮಿಕ್ಸ್ ಆಗುವಾಗ ಅದ್ರ ಜೊತೆಗೆ ಆ ಕುಸ್ಲಕ್ಕಿ ಫ್ಲೇವರ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಐದು ನಿಮಿಷ ಆಗಿದೆ, ಮುಚ್ಚಿಟ್ಟು ತಗೊಳ್ಳೋಣ. ನೋಡಿ, ಈ ರೀತಿಯಲ್ಲಿ ಚಂದ ಅರಳಿದೆ. ಇವಾಗ ಬೆಲ್ಲದ ನೀರನ್ನು ಸೋಸಿ ಹಾಕೊಳ್ಳೋಣ.
ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಚೆಂದ ಈ ಥರ ಮಿಕ್ಸ್ ಮಾಡಿಕೊಂಡು ಹಿಟ್ಟನ್ನು ಬೇಯಿಸ್ಕೊಳ್ಳೋಣ. ಒಂದೆರಡು ನಿಮಿಷ ಮುಚ್ಚಿನೇ ಬೇಯಿಸ್ಕೊಳ್ಳೋಣ. ಮೆಂತ್ಯ ಹಿಟ್ಟು ಈ ಹದದಲ್ಲಿ ಬೆಂದಿದೆ, ಪ್ಲೇಟಿಗೆ ಹಾಕೊಳ್ಳೋಣ. ಒಂದು ಅಗಲವಾದ ಪ್ಲೇಟ್ ಇಟ್ಕೊಂಡು ಹಿಟ್ಟನ್ನು ಹಾಕೊಳ್ಳೋಣ. ತೆಂಗಿನಕಾಯಿ ತುರಿ ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ. ನೀವು ಇದನ್ನು ತೆಳ್ಳಗೆ ಮಾಡ್ಕೊಳ್ಳುವಾಗ ಹಾಲು ಹಾಕ್ಕೊಂಡು ಕುಡೀರಿ, ಅದು ಕೂಡ ತುಂಬ ಟೇಸ್ಟ್ ಇರುತ್ತೆ. ಬೆಳಿಗ್ಗೆವರೆಗೂ ಕಂಪ್ಲೀಟಾಗಿ ತಣ್ಣಗಾಗಲಿ. ಆಮೇಲೆ ಬಿಸಿ ಬಿಸಿ ತುಪ್ಪ ಹಾಕೊಂಡು ತಿಂದ್ರೂ ತುಂಬ ಅದ್ಭುತವಾಗಿರುತ್ತೆ.
ನಮ್ಮ ಅದ್ಭುತವಾದ ಮೆಂತ್ಯ ಹಿಟ್ಟು ಈ ರೀತಿಯಲ್ಲಿ ತಣ್ಣಗಾಗಿದೆ. ಇದನ್ನೀಗ ಕಟ್ ಮಾಡ್ಕೊಳ್ಳೋಣ. ಸ್ಪೂನಲ್ಲಿ ಕೂಡ ತಿನ್ಬೋದು, ಕಟ್ ಮಾಡಲೂಬಹುದು. ತುಪ್ಪ ಹಾಕ್ಕೊಂಡು ಟೇಸ್ಟ್ ಮಾಡೋದಷ್ಟೇ ಕೆಲಸ. ನಿಮಗೆ ತೆಳ್ಳಗೆ ಬೇಕು ಅಂದರೆ ಇನ್ನೂ ಸ್ವಲ್ಪ ಹಾಲು ಹಾಕ್ಕೊಂಡು ತೆಳ್ಳಗೆ ಮಾಡ್ಕೋಬೋದು. ನೋಡಿ, ಈ ರೀತಿಯಲ್ಲಿ ರೆಡಿಯಾಗಿದೆ. ತುಪ್ಪ ಹಾಕ್ಕೊಂಡು ಟೇಸ್ಟ್ ಮಾಡಿದ್ರೆ ಅದ್ಭುತ ರುಚಿ ಕೊಡುತ್ತೆ. ತಪ್ಪದೇ ಒಂದ್ಸಲಿ ನೀವು ಟ್ರೈ ಮಾಡಿ ಹೇಗೆ ಬಂತು ನನಗೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಅದ್ಭುತವಾದ ರೆಸಿಪಿಯೊಂದಿಗೆ ಮೀಟ್ ಮಾಡ್ತೀನಿ. Thank you thank you for watching.